ಜೈ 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 ಭೀಮ್! ಜೈ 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 ಭೀಮ್! ಜೈ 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 ಭೀಮ್! ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕ ಕೆಎಸ್ಪಿಎಸ್ ವರ್ಕರ್ಸ್ ಯೂನಿಯನ್ಗೆ, ಕೆಎಸ್ಪಿಎಸ್ ವರ್ಕರ್ಸ್ ಯೂನಿಯನ್ಗೆ. ಓಕೆ.
ನಾಲ್ಕು ವರ್ಷ ಆಗ್ತಾ ಇದೆ. ಇವೆಲ್ಲ ಈಗ ಉಟ್ಕೊಂಡ್ ಬಂದಿರೋ ಸರ್ಕಾರ ಆದ್ರೆ ಪರವಾಗಿಲ್ಲ. ದಾರಿಯಲ್ಲಿ ಹೋಗೋ ದಾಸಪ್ಪರು ಪೌರ ಕಾರ್ಮಿಕರು.
ಕೆಎಸ್ಪಿಎಸ್ ವರ್ಕರ್ಸ್ ಯೂನಿಯನ್ಗೆ, ಕೆಎಸ್ಪಿಎಸ್ ವರ್ಕರ್ಸ್ ಯೂನಿಯನ್ಗೆ. ಓಕೆ.
ಆಟೋ ಚಾಲಕರು, ಸಹಾಯಕರು, ಲೋಡರ್ಸ್ಗಳು ಏನಿದ್ದೀರಿ, ನಿಮಗೆ ಸಂವಿಧಾನಾತ್ಮಕವಾಗಿ ಸಿಗಬೇಕಾದಂಥ ಹಕ್ಕುಗಳ ಬಗ್ಗೆ, ಸವಲತ್ತುಗಳ ಬಗ್ಗೆ ಈಗಾಗಲೇ ಹಲವಾರು ಮನವಿಗಳು ಕೊಟ್ಟು ಅದಕ್ಕೆ ಸ್ಪಂದಿಸಿ ನಮ್ಮ ಆ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ರಮಾಮಣಿ ಮೇಡಮ್ ಅವರು ಬಂದಿದ್ದಾರೆ. ಕಾರ್ಯಾಚರಣಾ ಅಧಿಕಾರಿಗಳು ರಮಾಮಣಿ ಮೇಡಮ್ ಅವರಿಗೆ ಮನವಿ ಕೊಡ್ತಾ ಇದ್ದೀವಿ. ನಮ್ಮ ಹಕ್ಕೊತ್ತಾಯಗಳು ಆರು ಹಕ್ಕೊತ್ತಾಯಗಳಿದ್ದಾವೆ, ಅದನ್ನ ನಾವು ಓದ್ತೀನಿ. ಆಲ್ರೆಡಿ ರೆಡಿ ಮಾಡ್ತಾ ಇದ್ದಾರೆ, ನಿಮ್ಗೆ ಸಿಹಿ ಸುದ್ದಿ ಮುಂದೆ ಸಿಗುತ್ತೆ. ಹಕ್ಕೊತ್ತಾಯಗಳು: ಬಿಬಿಎಂಪಿ ಘನತ್ಯಾಜ್ಯ ನಿರ್ವಹಣೆಯ ಚಾಲಕ, ಸಹಾಯಕ, ಲೋಡರ್ಸ್ಗಳನ್ನು ಬೆಂಗಳೂರು ಘನತ್ಯಾಜ್ಯ ನಿರ್ವಹಣಾ ನಿಯಮಿತ ಸಂಸ್ಥೆಯ ಕಾರ್ಮಿಕರೆಂದು ಘೋಷಣೆ ಮಾಡಿ ಗುರುತಿನ ಚೀಟಿ ನೀಡಿ ಸಂಸ್ಥೆಯ ವತಿಯಿಂದಲೇ ನೇರವಾಗಿ ಕಾರ್ಮಿಕ ಬ್ಯಾಂಕ್ ಖಾತೆಗೆ ತಿಂಗಳ ವೇತನ ಜಮಾ ಆಗುವಂತೆ ನೇರ ವೇತನ ಪಾವತಿ ಆದೇಶ ಜಾರಿ ಮಾಡಬೇಕು. ಎರಡನೇದು, ಐಪಿಡಿ ಸಾಲಪ್ಪ ವರದಿ ವರದಿಯ ಸರ್ಕಾರಿ ಸುತ್ತೋಲೆ ಅಂಶ ಆರರ ಅನುಸಾರ ಬಿಎಸ್ಡಬ್ಲ್ಯೂಎಂಎಲ್ ಸಂಸ್ಥೆಯಲ್ಲಿ ಕಾಯಂ ಕಾರ್ಮಿಕರೆಂದು ವಿಲೀನ ಆದೇಶ ಮಾಡಿ ಅನುಷ್ಠಾನ ಮಾಡಬೇಕು. ಮೂರನೇದು, ದಿನಾಂಕ ಎರಡು ಐದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿ ನಗರಾಭಿವೃದ್ಧಿ ಇಲಾಖೆ ರವರ ಪತ್ರದ ಸಂಖ್ಯೆ ನಾ ಇ ನೂರ ನಲವತ್ಮೂರು ಎಸ್ ಎಫ್ ಸಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಿರ್ದೇಶಿಸಿರುವಂತೆ ಬಿಬಿಎಂಪಿಯಲ್ಲಿ ಚಾಲಕ, ಸಹಾಯಕ, ಲೋಡರ್ಸ್ಗಳಿಗೆ ಎರಡು ಸಾವಿರ ಸಂಕಷ್ಟ ಭತ್ಯೆಯನ್ನು ಹಾರ್ಡ್ಶಿಪ್ ಅಲವಾನ್ಸ್ ಅಂತ ಕಾರ್ಮಿಕರ ಬ್ಯಾಂಕ್ ಖಾತೆಗೆ ಪ್ರತಿ ತಿಂಗಳು ಜಮೆ ಆಗುವಂತೆ ಅನುಷ್ಠಾನ ಮಾಡಬೇಕು. ನಾಲ್ಕನೇದು, ಚಾಲಕ, ಸಹಾಯಕ, ಲೋಡರ್ಸ್ಗಳಿಗೆ ಹಾಲಿ ಬಿಬಿಎಂಪಿಯಲ್ಲಿ ಡಿಪಿಎಸ್ ಪೌರ ಕಾರ್ಮಿಕರಿಗೆ ಚಾಲ್ತಿಯಲ್ಲಿರುವಂತೆ ಬಿಎಸ್ಡಬ್ಲ್ಯೂಎಂಎಲ್ ಮೂಲಕ ಚಾಲಕ, ಸಹಾಯಕ, ಲೋಡರ್ಸ್ಗಳಿಗೆ ಶವ ಸಂಸ್ಕಾರ ಭತ್ಯೆ ಇಪ್ಪತ್ತು ಸಾವಿರ, ಬಿಸಿಯೂಟ ಭತ್ಯೆ, ಮರಣ ಪರಿಹಾರ ಹತ್ತು ಲಕ್ಷ ರುಗಳು, ಪೌರ ಕಾರ್ಮಿಕರ ದಿನಾಚರಣೆ ಅಂಬೇಡ್ಕರ್ ಬೋನಸ್, ಕಾರ್ಮಿಕರ ಮಕ್ಕಳ ಶಾಲಾ ಶುಲ್ಕ ಮರುಪಾವತಿ ಯೋಜನೆ ಜಾರಿ ಮಾಡಬೇಕು. ಐದನೇದು, ಅನೈರ್ಮಲ್ಯ ಸ್ವಚ್ಛ ಮಾಡುತ್ತಾ ಸಾಂಕ್ರಾಮಿಕ ರೋಗಗಳಿಗೆ ಬಲಿಯಾಗಿ ಇಳಿ ವಯಸ್ಸಿನಲ್ಲಿ ಅಕಾಲ ಮೃತ್ಯುವಿಗೆ ಗುರಿಯಾಗುವ ಕಾರ್ಮಿಕರ ಕುಟುಂಬಗಳಿಗೆ ಆರ್ಥಿಕ ಆಸರೆ ಒದಗಿಸಲು ಇಪ್ಪತ್ತೈದು ಲಕ್ಷ ರೂಪಾಯಿಗಳ ಜೀವ ವಿಮಾ ಯೋಜನೆ ಜಾರಿ ಮಾಡಬೇಕು ಹಾಗೂ ಕ್ಯಾಶ್ಲೆಸ್ ಹೆಲ್ತ್ ಕಾರ್ಡ್ ಕೊಡಬೇಕು. ಅಂದ್ರೆ ಆರೋಗ್ಯ ಚೀಟಿನ ಕೊಟ್ಟು ಈ ಯಾವುದೇ ಹಾಸ್ಪಿಟಲ್ ಅಲ್ಲಿ ನಾವು ಕ್ಯಾಶ್ಲೆಸ್ ನೋಡ್ಸ್ಕೊಳ್ಳೋ, ಆರೋಗ್ಯ ನೋಡ್ಸ್ಕೊಳ್ಳೋ ತರ ಕಾರ್ಡ್ ಕೊಡಬೇಕು. ಆರನೇದು, ಕಾರ್ಮಿಕರ ವೇತನದಲ್ಲಿ ಪ್ರತಿ ತಿಂಗಳು ಕಟಾವು ಮಾಡುವ E S I P F ಮೊತ್ತ ಪ್ರತಿ ತಿಂಗಳು ಇ ಎಸ್ I ಮತ್ತು ಪಿ ಎಫ್ ಇಲಾಖೆಗಳಿಗೆ ಕಾರ್ಮಿಕ ಮೊತ್ತ ಜಮಾ ಮಾಡಲು ಹಾಗೂ ನಿರ್ವಹಣೆ ಮಾಡಲು ಬಿ ಎಸ್ ಎಂ ಡಬ್ಲ್ಯೂ ನ ಎಲ್ನ ಸಂಸ್ಥೆ ಇ ಎಸ್ I ಮತ್ತು ಪಿ ಎಫ್ ನಿರ್ವಹಣಾ ಶಾಖೆಯನ್ನು ಆರಂಭಿಸಿ ನೋಡಲ್ ಅಧಿಕಾರಿ ಅಧಿಕಾರಿ ಹಾಗೂ ಸಿಬ್ಬಂದಿಯನ್ನು ನೇಮಿಸಿ ನಮ್ಮ ಇ ಎಸ್ I ಮತ್ತು ಪಿ ಎಫ್ ಸಮಸ್ಯೆಗಳಿಗೆ ಪರಿಹಾರ ಕಾಣಲು ವ್ಯವಸ್ಥೆ ಜಾರಿ ಮಾಡಬೇಕು. ಇದು ನಮ್ಮ ಆರು ಹಕ್ಕೊತ್ತಾಯಗಳು. ಇದು ಇಲ್ಲಿ ಸುತ್ತೋಲೆ ಎಪ್ಪತ್ತೇಳರ I P D Salappa ವರದಿ ಸುತ್ತ ಸರ್ಕಾರಿ ಸುತ್ತೋಲೆ ಇದೆ. ಆ ಸುತ್ತೋಲೆ ಪ್ರಕಾರ ತೊಂಬತ್ತಾರು ಅಂಶಗಳು ಜಾರಿ ಮಾಡಬೇಕಂತ ನಮ್ಮ ಹಕ್ಕೊತ್ತಾಯಗಳಿದೆ. ಮೇಡಮ್ ಅವರು ಇದನ್ನ ಸ್ವೀಕಾರ ಮಾಡಿ ಅವ್ರ ಬಾಯಿಂದಲೇ ಏನೇನು ಆಗ್ತಾ ಇದೆ ಅಂತ ಹೇಳ್ತಾರೆ. ಹಾಗೆ ನಿಮಗೆ ಮುಂದಿನ ದಿನಗಳಲ್ಲಿ ಒಳ್ಳೇದಾಗುತ್ತಂತ ಮೇಡಮ್ ಅವರಿಗೆ ಮನವಿ ಸಲ್ಲಿಸ್ತಾ ಇದ್ದೀವಿ.
ಓಕೆ.
ಮೇಡಮ್ ಅವರು ಮಾತಾಡಬೇಕು.
ಧನ್ಯವಾದಗಳು. ಮಾನ್ಯ ಮುಖ್ಯ ಆಯುಕ್ತರು ಹಾಗೂ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಪರವಾಗಿ ನಾನು ನಿಮ್ಮ ಮನವಿನ ಸ್ವೀಕಾರ ಮಾಡ್ತಿದ್ದೇನೆ. ಇದರಲ್ಲಿರೋ ಅಂಶಗಳನ್ನ ನಾನು ಅವ್ರ ಅವಗಾಹನೆಗೆ ತಂದು ಮುಂದಿನ ಕ್ರಮ ತಗೊಳ್ಳೋದಕ್ಕೆ ನಾನು ಕ್ರಮ ವಹಿಸ್ತೇನೆ.